ನಮಸ್ಕಾರ ವೀಕ್ಷಕರೇ, BLS food ಲಾಗ್ಗೆ ಸ್ವಾಗತ. ಈ ದಿನ ನಾವು ಮಸಾಲ ಮ್ಯಾಜಿಕ್ ಆದ ರಾಜಸ್ಥಾನಿ masala tea ಪುಡಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದನ್ನು ನಾವು ಅತಿ ಕಡಿಮೆ ಪ್ರಮಾಣದಲ್ಲಿ ಚೆನ್ನಾಗಿ ಮಾಡ್ಬೋದು. ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟು ಒಣಶುಂಠಿ 50 ಗ್ರಾಮ್, 10 ಗ್ರಾಮ್ ಏಲಕ್ಕಿ, 10 ಗ್ರಾಮ್ ಚಕ್ಕೆ, ಹಾಗೆ 10 ಗ್ರಾಮ್ ಕರಿಮೆಣಸು, ಕಾಳುಮೆಣಸು ಅಂತೀವಲ್ಲ ಅದು. ಇಷ್ಟೇ ಪ್ರಮಾಣದಲ್ಲಿ ರುಚಿಯಾದ ಹಾಗೆ ತುಂಬಾ ಸೊಗಸಾಗಿ ರುಚಿ ಬರುವಂಥ ಮಸಾಲ, ರಾಜಸ್ಥಾನಿ masala tea ಹೇಗೆ ಮಾಡೋದು ನೋಡೋಣ. ಇದನ್ನು ಫಸ್ಟು ನಾವು ಮಸಾಲ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ಚಕ್ಕೆ, ಕರಿಮೆಣಸು ಹಾಗೆ ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಣಶುಂಠಿ ದಪ್ಪ ಇರೋದ್ರಿಂದ ಇದನ್ನು ಹಾಗೆ ಸೇರಿಸಿದ್ರೆ ಮಿಕ್ಸಿ ಹಾಳಾಗುತ್ತಲ್ವ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಕೊಂಡು ನಂತರ ಮಿಕ್ಸಿ ಜಾರೊಳಗೆ ಸೇರಿಸ್ಕೊಳ್ತೀನಿ. ನೋಡಿ, ಇದನ್ನು ದಪ್ಪದಾಗೆ ಸ್ವಲ್ಪ ಕುಟ್ಟಿ ಪುಡಿ ಮಾಡಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರಿನ ಅಂಶ ತಗೊಳ್ಳೋದು ಬೇಡ, ನಾವು ಇದನ್ನು ಪೌಡರ್ ಮಾಡೋದ್ರಿಂದ ಮಿಕ್ಸಿ ಜಾರು ಒಣಗಿರಬೇಕು. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸೊಗಸಾಗಿ ಬಂದಿದೆ, ಘಮ್ ಅಂತ ಇದೆ. ನೋಡಿ, ಈ ರೀತಿ ಇರಬೇಕು. ತುಂಬ ನೈಸ್ ಪೌಡ್ರು ಬೇಡ, ತರ್ತರಿಯಾಗಿರೋದು ಬೇಡ, ಈ ರೀತಿ ಪೌಡ್ರಾದರೆ ಸಾಕು. ಈ ಥರ ಒಂದು ಗ್ಲಾಸ್ ಬೌಲಲ್ಲಿ ಇದನ್ನು ಹಾಕಿ ಇಡೋಣ. ನೀವು ಎಷ್ಟು ದಿನ ಇದನ್ನು ಶೇಖರಿಸಿಟ್ರೂ ಕೆಡೋದಿಲ್ಲ. ಮುಚ್ಚಳನ ಗಟ್ಟಿಯಾಗಿ ಮುಚ್ಚಿ ಇಡೋವಾಗ ನಂತರ ನಾವು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಟೀಗೆ ಇಡೋಣ. ನಾನು ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಹಾಗೆ ಒಂದು ಲೋಟ ಹಾಲನ್ನು ಸೇರಿಸಿದ್ದೀನಿ. ನಾವು ಮಸಾಲ ಮ್ಯಾಜಿಕ್ ಮಾಡಿದ್ವಲ್ಲ, ಅದು ಅರ್ಧ ಟೀ ಸ್ಪೂನ್ ಸೇರಿಸಿದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನ್ ಟೀ ಪುಡಿ. ನೀವು ಯಾವುದೇ ಟೀ ಪುಡಿ ಬಳಸಿ ಪರವಾಗಿಲ್ಲ. ಇದು ಚೆನ್ನಾಗಿ ಸ್ವಲ್ಪ ಕುದೀಲಿ. ಇದು ಕುದ್ದಷ್ಟು ಮಸಾಲ ಮ್ಯಾಜಿಕ್ ಪೌಡ್ರದ್ದು ಘಮ ಹಾಗೆಯೇ ರುಚಿಯಾಗಿ ಬರುತ್ತೆ. ಟೀ ಕುದಿಯೋವಾಗ ಘಮ್ ಅಂತ ಸುವಾಸನೆ ಬರುತ್ತಾ ಇರುತ್ತೆ. ನಾನಿಲ್ಲಿ ಬೆಲ್ಲ ಸೇರಿಸಿದ್ದೀನಿ. ನೀವು ಬೆಲ್ಲದ ಟೀ ಕುಡಿಯೋದಾದರೆ ಬೆಲ್ಲ ಸೇರಿಸಿ, ಇಲ್ಲ ಅಂದರೆ ಸಕ್ಕರೆ ಸೇರಿಸಿ. ಒಂದು ನಿಮಿಷ ಚೆನ್ನಾಗಿ ಕುದೀಲಿ ಇದು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಈಗ ಗ್ಯಾಸ್ನ ಆಫ್ ಮಾಡಿ ಇದನ್ನು ಶೋಧಿಸ್ಕೊಳ್ಳೋಣ.
ಸರ್ವಿಂಗ್ ಕಪ್ಪಲ್ಲಿ ಇದನ್ನು ಸೇರಿಸ್ಕೊಳ್ಳೋಣ. ನಮ್ಮ ರಾಜಸ್ಥಾನಿ masala tea ರೆಡಿಯಾಗಿದೆ. ಒಂದು ಸಿಪ್ಪು ಬಾಯಲ್ಲಿ ತೊಗೊಂಡ ತಕ್ಷಣ ಏಲಕ್ಕಿ, ಚಕ್ಕೆ, ಶುಂಠಿ ಪರಿಮಳ ಎಲ್ಲ ಘಮ್ ಅಂತ ಬಾಯಲ್ಲಿ ಬರ್ತಾ ಇದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಟೀ ಕುಡಿಯೋದಕ್ಕೆ. ಮೈಂಡು ಫ್ರೆಶ್ ಆಗಿರುತ್ತೆ, ರಿಲ್ಯಾಕ್ಸ್ ಆಗ್ತೀರಾ, ಆ್ಯಕ್ಟಿವ್ ಆಗೂ ಇರ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.